ರಟ್ಟುಗಳು ಅವೇ, ರಟ್ಟು ರಟ್ಟು ಅಂತವು.
रट्टू मतलब रट।
ಹಾಂ, ಇದು ರಾಜಕಾಲುವೆ, ಇದು ದೊಡ್ಡದು ರಾಜಕಾಲುವೆ. ರಂಗನಾಥ್ಪುರಕ್ಕೆ ಕೆರೆಗೆ ಹೋಗೋಂಥ ರಾಜಕಾಲುವೆ ಇದು. ಕಸ ತಗೊಂಬಂದು ಇಲ್ಲಿ ಬಿಟ್ಟವ್ರೆ, ಪಂಚಾಯತಿಯವ್ರು ಬಿಟ್ಟವ್ರೆ. ಹಾಳಾಗೋತಾಯ್ತು ಇವತ್ತು. ನಮ್ಮನ್ನ ಆಳು ಆಳು ಆಳೋರು ಇವತ್ತು ನಮ್ಮನ್ನ ಹಾಳು ಮಾಡ್ತಾವ್ರೆ ಇವತ್ತು ಜನಪ್ರತಿ.
ಪಂಚಾಯತಿಗಳ ಬೇಜವಾಬ್ದಾರಿ ಯಾವ ರೀತಿ ಇದೆ ಅನ್ನೋದಕ್ಕೆ ಇದು ಸ್ಪಷ್ಟ.
ಬನ್ನಿ.
ಸಾಮಾಜಿಕ ಜಾಲತಾಣದಲ್ಲಿ ಭಾಷೆಹಳ್ಳಿ ಪಂಚಾಯಿತಿಯವರು ಸ್ವಲ್ಪ ಇಲ್ಲಿ ಈ ಈ ಜಾಗಕ್ಕೆ ಕಸ ಬಿಡ್ತಾರೆ ಅನ್ನೋ ಒಂದು ವಿಡಿಯೋ ಸಿಕ್ತು. ಆ ವಿಡಿಯೋ ಬಂದ ನಂತರ ಸ್ಥಳ ಪರಿಶೀಲನೆ ಮಾಡೋದು ಮತ್ತು ಸ್ಥಳೀಯ ಮುಖಂಡರ ಕೈಯಲ್ಲಿ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ನಮ್ಮ ಅರ್ಕಾವತಿ ನದಿ ಹೋರಾಟ ಸಮಿತಿಗೆ ಅವರು ಕೂಡ ಮುಖಂಡರು ಕೂಡ ಹೇಳಿದ್ರು, ನಮ್ಮ ಹೋರಾಟ ಸಮಿತಿಗೆ ಮಾತಾಡ್ಸೋಣ ಅಂತ ಬಂದಿದ್ದೀವಿ. ಮಾದೇವಣ್ಣರೇ, ಈಗ ನಿಮ್ಮ ಪರಿಚಯ ಮತ್ತು ಯಾವ ರೀತಿ ತಂದುಬಿಟ್ರು ಅದೆಲ್ಲ ಸ್ವಲ್ಪ ಡೀಟೇಲ್ ಸ್ವಲ್ಪ ಹೇಳಿ ತಿಳಿಸ್ಕೊಡಿ.
ಜಾಗ ಯಾವುದು?
ಜಾಗ ಯಾವುದು?
ನಾವು ಕನ್ನಡ ಪರ ಹೋರಾಟಗಾರರು, ರಾಜ್ಕುಮಾರ್ ಸಂಘದ ಸಂಘಟನಾ ಕಾರ್ಯದರ್ಶಿ ನಗರ. ಆಮೇಲೆ ಬಂಧುಗಳೇ, ಇದು ರಾಜಕಾಲುವೆ, ಇದು ದೊಡ್ಡದು ರಾಜಕಾಲುವೆ. ರಂಗನಾಥ್ಪುರಕ್ಕೆ ಕೆರೆಗೆ ಹೋಗೋಂಥ ರಾಜಕಾಲುವೆ ಇದು. ಸಂಪನಹಳ್ಳಿ ಸರ್ವೆ ನಂಬರು ಪನ್ಘಟ್ಟ ವ್ಯಾಪ್ತಿ ಬರ್ತೈತಿ ಇದು. ಇದು ಬಾಶೆಟ್ಟಹಳ್ಳಿ ಕಸ ತಗೊಂಬಂದು ಇಲ್ಲಿ ಬಿಟ್ಟವ್ರೆ, ಪಂಚಾಯತಿಯವ್ರು ಬಿಟ್ಟವ್ರೆ. ಪಂಚಾಯತಿಯವರು ಬಿಡೋವಾಗ ಬಿಡು ಅಂತ ಅವ್ರಿಗೊಂದು ಘಟಕ ಐತೆ, ಆ ಘಟಕದಲ್ಲಿ ಎತ್ಕೊಂಡೋಗಿ ಬಿಡ್ಬೇಕು. ಏನೋ ಎಮರ್ಜೆನ್ಸಿ ತಗೊಂಬಂದು ಬಿಟ್ಟವ್ರೆ ಅನ್ಕೋ, ಬಿಟ್ಟದು ತಿರ್ಗಾ ಅವ್ರು ತುಂಬ್ಕೊಂಡೋಗಿ ಆ ಘಟಕದಲ್ಲೇ ಬಿಡ್ಬೋದಾಯ್ತು. ಯಾಕೆ ಬಿಟ್ಟಿಲ್ಲ ಅವರು? ಇವೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಈ ಥರ ಅವರು ಬಿಟ್ಟು ಇಲ್ಲಿ ಹೋಗವ್ರೆ. ಇವೆಲ್ಲ ನ್ಯಾಯ ಅಲ್ಲ ಪಂಚಾಯತಿಯವ್ರು ಬಿಟ್ಟಿರೋದು. ಕೂಡಲೇ ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಶಿಫ್ಟ್ ಮಾಡ್ಬೋದಾಯ್ತು, ಮಾಡಿಲ್ಲ. ಯಾಕೆ ಮಾಡಿಲ್ಲ? ಇವತ್ತು ನಮ್ಮ ಕೆರೆ ಇವತ್ತು ಹಾಳಾಗೋತಾಯ್ತು. ಇವತ್ತು ರಂಗನಾಥಪುರ ಕೆರೆ ಇವತ್ತು ಬೋರ್ವೆಲ್ ಅಲ್ಲೇ ಹಾಕಿದ್ವಿ. ಆ ಬೋರ್ವೆಲ್ಲಲ್ಲಿ ಕುಡಿಯೋ ನೀರು ನಮಗೆ ಯೋಗ್ಯತೆ ಎಲ್ಲ ಎಲ್ಲ ಪಾಚಿ ಕಟ್ಬಿಟ್ಟೈತೆ ಕೆರೆ ಎಲ್ಲ. ಅಲ್ಲೆಲ್ಲ ಎಲ್ಲ ಕುಂಟೆಗಳನ್ನಾಗ ಎಲ್ಲನೂ ಪಾಚಿ ಕಟ್ಕೊಂಡು ಅಂಥ ನೀರು ಇವತ್ತು ನಾವು ಕುಡಿಯೋ ಪರಿಸ್ಥಿತಿ ಬಂದೈತೆ. ಇವತ್ತು ನಮ್ಮ ನಮ್ಮನ್ನ ಆಳು ಆಳು ಆಳೋರು ಇವತ್ತು ನಮ್ಮನ್ನ ಹಾಳು ಮಾಡ್ತಾವ್ರೆ. ಇವತ್ತು ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಆಮೇಲೆ ಕೆಲವಾರು ಜನ ಇವತ್ತು ನಮ್ಮನ್ನ ಹಾಳು ಮಾಡ್ತಾವ್ರೆ. ಯಾಕೆ ಮಾಡ್ತಾವ್ರೆ ಅನ್ನೋದು ಗೊತ್ತಿಲ್ಲ ನಮಗೆ. ಇವತ್ತು ಪ್ರಭ ಪ್ರಜಾಪ್ರಭುತ್ವದಲ್ಲಿ ನಮಗೆ ಏನು ಮಾತಾಡೋಕ್ಕೂ ಆಗ್ತಿಲ್ಲ, ನಾವು ಕೇಳೋಕ್ಕೂ ಆಗ್ತಿಲ್ಲ ಪ್ರಜಾಪ್ರಭುತ್ವದಲ್ಲಿ. ಇತ್ ಕಡೆ ಆ ಕ ಇವರು ಬೇರೆ ಕಂಪ್ನಿಯವ್ರು ತಗೊಂಬಂದು ಇಲ್ಲಿ ಸುಟ್ಟು ಎಲ್ಲ ಬೆಂಕಿ ಇಲ್ಲಿಕ್ಕಿ ನೈಟೆಲ್ಲನೂ ಇಲ್ಲಿ ಮಾಡ್ತಾವ್ರೆ. ಅದೆಲ್ಲ ತಾಜಾದೆಲ್ಲನೂ ಸುಟ್ಟಿರೋದೆಲ್ಲನೂ ಕೆರೆಗೆ ಬರ್ತೈತೆ. ಬಂಧುಗಳೇ, ಸಂಬಂಧಪಟ್ಟ ಅಧಿಕಾರಿಗಳು, ಮಾಲಿನಿಯವರು ಇದು ಪರಿಶೀಲನೆ ಮಾಡಿ ಇಲ್ಲಿ ಜಾಗಕ್ಕೆ ಬಂದು ತಹಶೀಲ್ದಾರ್ ಇರ್ಬೋದು, ಡಿ ಸಿ ಅವರು ಇರ್ಬೋದು, ಸ್ಥಳ ಪರಿಶೀಲನೆ ಮಾಡಿ ನಮ್ಮ ರಂಗನಾಥಪುರ ಕೆರೆ ಶುದ್ಧವಾಗಿ ಮಾಡಿಕೊಡ್ಬೇಕು ಅಂತ ನನ್ನ ಅಧಿಕಾರಿಗಳ ಮುಂದೆ ಇವತ್ತು ಮನವಿ ಮಾಡ್ಕೊತಾ ಇದ್ದೀನಿ.
ಇನ್ನೊಬ್ಬ ಮುಖಂಡರು ಮಾತಾಡಿ ಮಾತಾಡಬೇಕು ಅಂತ.
ನೋಡಿ, ನಾವು ಇಲ್ಲಿ ನಿಂತಿರ್ತಕ್ಕಂಥ ಜಾಗ ಎರಡು ಪಂಚಾಯತಿಗಳ ಮಧ್ಯೆ ಇರ್ತಕ್ಕ ಗಡಿ. ಇದು ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ರಘುನಾಥ್ಪುರಿಯ ರಘುನಾಥ್ಪುರದ ಕೆರೆಗೆ ಹೋಗ್ತಕ್ಕಂಥ ನೀರು ರಾಜಕಾಲುವೆ. ಇದು ಕೊನಘಟ್ಟ ಪಂಚಾಯತಿ ಸೊನ್ನಪ್ಪನಹಳ್ಳಿ ಸರ್ವೆ ನಂಬರ್. ಈ ಎಷ್ಟು ಎರಡು ಪಂಚಾಯತಿಗಳು ಬೇಜವಾಬ್ದಾರಿ ಯಾವ ರೀತಿ ಇದೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ ಏನು ಕಸ ಮತ್ತು ತ್ಯಾಜ್ಯಗಳನ್ನು ಸೆಗ್ರಿಗೇಟ್ ಮಾಡ್ತಕ್ಕಂಥ ಘಟಕ ಇದ್ರೂ ಸಹ ತಂದು ಬಾ ನಮ್ಮ ಸ್ಥಳೀಯರು ಹೇಳೋ ಪ್ರಕಾರ ಘಟಕದಿಂದ ಅಲ್ಲಿ ಸೆಗ್ರಿಗೇಟ್ ಮಾಡ್ತಕ್ಕಂಥ ಕಸ ತಂದು ಇಲ್ಲಿ ಸುರಿದ್ರೆ ಅದು ಕೆರೆಗೆ ಹೋಗ್ತಕ್ಕಂಥ ಜಾಗ. ಎರಡನೇದು ಕೊನಘಟ್ಟ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಸೊನ್ನಪ್ಪನಹಳ್ಳಿ ಸರ್ವೆ ನಂಬರ್ ಇಲ್ಲಿ ಇಲ್ಲಿ ಯಾವುದೋ ಕಂಪನಿಗಳದ ವೇಸ್ಟ್ ತಂದು ಇಲ್ಲೆಲ್ಲ ಸೆಗ್ರಿಗೇಟ್ ಮಾಡಿ ಕೆಮಿಕಲ್ ಮಿಕ್ಸ್ ಆಗಿರ್ತಕ್ಕಂಥ ಮತ್ತೆ ಬೇರೆ ಬೇರೆ ಕೆಮಿಕಲ್ ಇರ್ತಕ್ಕಂಥ ವಸ್ತುಗಳನ್ನ ಇಲ್ಲಿ ಸೆಗ್ರಿಗೇಟ್ ಮಾಡಿ ಕಬ್ಬಣ ಮಾತ್ರ ತಗೊಂಡು ಬೇರೆದ್ನೆಲ್ಲ ತಂದು ಮಣ್ಣಲ್ಲಿ ಮುಚ್ಚುತ್ತಿದ್ದಾರೆ. ಈ ಎರಡೂ ಜ ಪಂಚಾಯತಿಗಳ ಅಧಿಕಾರಿಗಳು ಬೇಜವಾಬ್ದಾರಿ. ಯಾಕೆಂತಂದ್ರೆ ಈಗಾಗಲೇ ಭಾಷಣ ಪಟ್ಟಣ ಪಂಚಾಯತಿ ಬಾಶಳ್ಳಿ ಪಟ್ಟಣ ಪಂಚಾಯತಿಯಿಂದ ಆಗಿರ್ತಕ್ಕಂಥ ತೊಂದರೆಗಳೇನಿದೆ, ಬಾಶಳ್ಳಿ ಪಟ್ಟಣ ಪಂಚಾಯತಿ ದಕ್ಷಿಣಕ್ಕಿರ್ತಕ್ಕಂಥ ಮಜರಾಸಳ್ಳಿ ಪಂಚಾಯತಿ ಯಾವುದು ಉತ್ತರ ಪಂಚಾಯತಿ, ಆ ಪಂಚಾಯತಿಗೆ ಬರ್ತಕ್ಕಂಥ ಎರಡೂ ಕೆರೆನ ಹಾಳು ಮಾಡಿ ಆ ಭಾಗದ ಇಪ್ಪತ್ತು ಸಾವಿರ ಜನದ ಭವಿಷ್ಯನ ಹಾಳು ಮಾಡಿದ್ದಾರೆ. ಈಗ ಉತ್ತರದಲ್ಲಿ ಬರ್ತಕ್ಕಂಥ ರಘುನಾಥ್ಪುರ ಆಗ್ಬೋದು, ಮೋಪನಹಳ್ಳಿ ಆಗ್ಬೋದು, ನಾಗದಿನಹಳ್ಳಿ ಆಗ್ಬೋದು, ಈ ವ್ಯಾಪ್ತಿಗೆ ಬರ್ತಕ್ಕಂಥ ಹಳ್ಳಿಗಳನ್ನ ಸಂಬಂಧಪಟ್ಟ ಹಳ್ಳಿ ಈ ರಘುನಾಥ್ಪುರ ಕೆರೆ ಇದೆ. ಈ ರಘುನಾಥ್ಪುರ ಕೆರೆಯನ್ನು ಹಾಳು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅದು ಪ್ರಮುಖ ಸಾಕ್ಷಿ ಬಾಶಳ್ಳಿ ಪಟ್ಟಣ ಪಂಚಾಯತಿ ಸುರಿದಿರೋ ಕೆರೆ ವೇಸ್ಟು, ರಾಜಕಾಲುವೆ ಪಕ್ಕ ಸುರಿದಿರೋ ಕೆರೆ ವೇಸ್ಟು. ಮತ್ತೆ ಇಲ್ಲಿ ಕೊನಘಟ್ಟ ಪಂಚಾಯತಿಲಿ ಸೆಗ್ರಿಗೇಟ್ ಮಾಡಿ ಮಣ್ಣಲ್ಲಿ ಮುಚ್ಚುತ್ತಾರೆ. ಯಾವುದೇ ವೈಜ್ಞಾನಿಕವಾದ ಸಂಸ್ಕರಣೆ ಮಾಡದೆ ಹದಿನೈದು ಇಪ್ಪತ್ತಡಿ ಆ ನೈಸರ್ಗಿಕ ಇದ್ದಂಥ ಹಳ್ಳಗಳಲ್ಲಿ ತಂದು ಕಸನ ಹಾಕಿ ಮುಚ್ಚಿ ಮುಚ್ಚತಕ್ಕಂಥ ಪ್ರಯತ್ನ ಪಡ್ತಾರೆ. ಈಗೇನು ಒಂದು ಎಚ್ಚರಿಕೆ ಏನು ಕೊಡ್ತಾ ಇದೀವಿ ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ ಅಂದ್ರೆ, ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ ಇಡೀ ಪ್ರಪ ದೇಶದಲ್ಲಿ ಅತ್ಯಂತ ಸು ನೈ ನೈರ್ಮಲ್ಯಯುಕ್ತ ಪಂಚಾಯತಿ ಅಂತ ಪ್ರಶಸ್ತಿ ಕೊಟ್ಟಿತ್ತು. ಅದು ಅವ್ರು ಕೊಟ್ಟಿರ್ತಕ್ಕಂಥದ್ದು ಬೇಜವಾಬ್ದಾರಿ ಪ್ರಶಸ್ತಿ ಅದು. ಯಾಕೆಂತಂದ್ರೆ ಇವತ್ತು ಅವರು ಆ ಪ ಸುಮ್ಮನೆ ಹೆಸರಿಗೋಸ್ಕರ ಪ್ರ ಪ್ರಶಸ್ತಿ ಕೊಟ್ಟಿದ್ದಾರೆ ಬಿಟ್ಟರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಅನಾಹುತಕಾರಿ ಕೆಲಸಗಳು. ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೈಗಾರಿಕೆಗಳು ಮಾಡಿ ನಮ್ಮ ಎರಡು ಪಂಚಾಯತಿನ ಹಾಳು ಮಾಡಿದ್ದಾರೆ. ಆ ಎರಡು ಪಂಚಾಯತಿ ಇವತ್ತು ಸಾವು ನೋವುಗಳ ಬಗ್ಗೆ ಒದ್ದಾಡ್ತಾ ಇದ್ದಾರೆ. ಈಗ ಈ ಕಡೆ ಪಂಚಾಯತ್ ಹಳ್ಳಿಗಳನ್ನ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀವಿ ನಾವು, ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಏನು ಮಾಡ್ತಾ ಇರ್ತಕ್ಕಂಥ ಜಲಮಾಲಿನ್ಯ ಆಗ್ಬೋದು, ವಾಯು ಮಾಲಿನ್ಯ ಆಗ್ಬೋದು, ಎಲ್ಲ ತಡೆಗಟ್ಟಬೇಕು ಅಂತದ್ದು ಈ ಪ್ರಮುಖರ ಸ್ಥಳೀಯ ಒತ್ತಾಯಗಳು.
ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಈಗ ನಮ್ಮ ಮಾದೇವರು ಏನು ಹೇಳಿದ್ರು ಅದೇ ರೀತಿಯಲ್ಲೇ ಪರಿಸರನೆಲ್ಲ ಹಾಳು ಮಾಡಿದ್ದಾರೆ. ಹಾಗೂ ಈಗ ನಮಗೆ ಕುಡಿಯೋ ನೀರಿಗೆ ಅಲ್ಲಿ ಒಂದೇ ಬೋರ್ವೆಲ್ ಇರೋದು. ಆ ಬೋರ್ವೆಲ್ಲಿಂದ ಇಡೀ ಒಂಬೈನೂರು ಜನ, ಸಾವಿರದ ಸಾವಿರದ ಇನ್ನೂರು ಜನ ಅದೇ ನೀರನ್ನ ಬಳಕೆ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿನೂ ಪ ಪರಿಸರ ಮಾಲಿನ್ಯವರು ಇತ್ತ ಬಂದು ಅವರು ನಮಗೆ ಕ್ರಮ ತಗೊಂತ ಇಲ್ಲ. ಮತ್ತೆ ಅದ್ರ ಸಲುವಾಗಿ ಪಟ್ಟಣ ಪಂಚಾಯತಿಯವರು ತಗೊಂಬಂದು ಕಸ ತ್ಯಾಜ್ಯವನ್ನು ಬಿಟ್ಟು ಇವರೆಲ್ಲ ಸುಟ್ಟು ನಮಗೆ ಇಲ್ಲಿ ಕುಡಿಯೋ ನೀರಿಗೆ ಯೋಗ್ಯವಾಗದಂತ ಮಾಡಿದ್ದಾರೆ. ಇದನ್ನ ಅಧಿಕಾರಿಗಳು ಎ ಸಿ ಸಾಹೇಬ್ರಾಗ್ಬೋದು, ಡಿ ಸಿ ಅವರಾಗ್ಬೋದು, ತಹಸೀಲ್ದಾರ್ ಸಾಹೇಬ್ರಾಗ್ಬೋದು, ನಮ್ಮ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಆಗ್ಬೋದು, ಇವರು ಕೂಡಲೇ ತಕ್ಷಣ ಇದನ್ನ
ನಮ್ಮ ಪಟ್ಟಣ ಪಂಚಾಯತಿ
ರೀ ಬಿಟ್ಟಿರೋದೇ ಈಗ ಅವರಲ್ವಾ?
ಕೂಡಲೇ
ಈಗ A C D C okay, ಈ ಬಿಟ್ಟಿರೋ ಯಾರು?
ಸರ್ ಪಟ್ಟಣ ಪಂಚಾಯತಿ ಅವರೇ
ಪಟ್ಟಣ ಪಂಚಾಯತಿ ಅವನೇ.
ಪಟ್ಟಣ ಅವರೇ ತಪ್ಪು ಮಾಡವ್ರೆ,
ಅವರೇ ತಪ್ಪು ಮಾಡಿದ್ದಾರೆ
ಹಾಂ,
ಅವರೇ ತಪ್ಪು ಮಾಡವ್ರೆ.
ತಪ್ಪು ಮಾಡಿದ್ದಾರೆ ಅದನ್ನು ಕೂಡಲೇ ತೆರವುಗೊಳಿಸಿ ಅದನ್ನ ಇನ್ನು ತೆರವುಗೊಳಿಸ್ಬೇಕು.
ತೆರವುಗೊಳಿಸ್ಬೇಕು
ನಮ್ಗೆ ರಕ್ಷಣೆ ಕೊಡೋರೆ, ಅವರೇ ತಪ್ಪು ಮಾಡವ್ರೆ.
ಅವರೇ ತಪ್ಪು ಮಾಡಿದ್ದಾರೆ. ಮತ್ತೆ ನಮಗೆ ಹಾಗೆ ಹೋದ್ರೆ ಮುಂದಕ್ಕೆ ಹೋದ್ರೆ ಆ ನೀರನ್ನು ನೋಡ್ಬಿಟ್ರೆ ಎಲ್ಲ ಪಾಚಿ ಕಟ್ಟಿ ಹಲವಾರು ಈ ಹಿಂದಿಯವರು ಏನಿದ್ದಾರೆ ಅವರೆಲ್ಲನೂ ಬಂದು ಬಾತ್ರೂಮ್ ಕೂತ್ಕೊಂಡು ಅದೇ ನೀರಿನಲ್ಲಿ ತಿಕ್ಕ ತೊಳೆದು ಎಲ್ಲ ಗಬ್ಬಿಡಿಸಿ ಈಗ ಅದೇ ನೀರನ್ನೇ ನಾವು ಕುಡಿಯಂಗೆ ಮಾಡಿದ್ದಾರೆ. ಇಂಥ ಪಟ್ಟಣ ಪಂಚಾಯತಿ ನಮಗೆ ಬೇಕಾಗಿತ್ತ? ಆ ನೀರನ್ನ ಯೋಗ್ಯವಾಗಿ ಕುಡಿಯೋ ನೀರನ್ನ ಅವ್ರ ಮನೆಗೆ ತಗೊಂಡೋಗಿ ಕುಡಿಲಿ, ನಾವು ಒಪ್ಕೊಂತೀವಿ. ಆದ್ರೆ ಇಲ್ಲಿರೋ ಒಬ್ಬ ಶಾಸಕರಾಗಿರ್ಬೋದು ಇತ್ತ ಇವತ್ತವರೆಗೂ ಗಮನ ಹರಿಸಿಲ್ಲ. ಇದಕ್ಕೆ ಒಂದು ಬೌಂಡ್ರಿ ಆದಂಥದ್ದು ಒಂದು ಫಿಕ್ಸ್ ಮಾಡಿ ಅಳತೆ ಮಾಡಿ ಆ ಒಂದು ಅದನ್ನ ಒಂದು ಕೆರೆಗೆ ಅಭಿವೃದ್ಧಿ ಒಂದು ಮಾಡಿ ಅದನ್ನ ಎಲ್ಲ ಅಚ್ಚುಕಟ್ಟು ಮಾಡಿ ವಾ ಯಾರೊಬ್ರು ಒಳಕ್ಕೆ ಕೆರೆ ಒಳಕ್ಕೆ ಏನಕ್ಕೆ ಪ್ರತಿಯೊಂದಕ್ಕೂ ಏನಕ್ಕೆ ಹೋಗ್ದಂಗೆ ಒಬ್ಬ ವಾಟರ್ ಮ್ಯಾನ್ಗೆ ಮಾತ್ರ ಬೀಗ ಕೊಟ್ಟು ಅದನ್ನ ದಯಮಾಡಿ ಅದನ್ನ ಅಧಿಕಾರಿಗಳಿಗೆ ಮುಂದೆ
ಕೆರೆಗೆ ಅಭಿವೃದ್ಧಿ ಮಾಡಿಲ್ಲ, ಸುತ್ತು ಕಾಂಪೌಂಡ್ ಹಾಕ್ಸ್ಬೇಕು.
ಸ್ನೇಹಿತರೆ.
ಕಾಂಪೌಂಡ್ ಮಾಡಿ.
ಒಟ್ಟಿನಲ್ಲಿ ಏನು ಈ ಕೊಳಚೆಯಿಂದ ನಮ್ಮೂರು ಕೆರೆ ಆಗ್ತಾ ಹಾಳಾಗ್ತೈತೆ, ರಂಗನಾಥಪುರ ಕೆರೆ, ಅದನ್ನ ಶುದ್ಧಿ ಮಾಡ್ಕೊಡ್ಬೇಕು ಮತ್ತು ಕೆರೆ ಬಂದೋಬಸ್ತ್ ಮಾಡ್ಕೊಡ್ಬೇಕು ಅಂತ
ಹೌದು ಸರ್,
ಆಮೇಲೆ ಇನ್ನೊಂದು ಹೇಳ್ತೀವಿ, ಆ ಕೆರೆ ಸುತ್ತು ಸುಮಾರು ಹಿಂದಿ ಜನ ಹಿಂದಿಯವರು ಹೋಗ್ಬಿಟ್ಟು ಮೀನುಗಳು ಹಿಡಿತಾ ಇರ್ತಾರೆ.
ಸ್ಥಳೀಯರ ಹೌದಾ?
ಐ
ಯಾರಿಗಾನ ಹೆಚ್ಚು ಕಮ್ಮಿ ಆಯ್ತು ಸಾವು, ಯಾಕೆನೋ ಸಾವು ಅನ್ನೋದು ಎಲ್ಲರಿಗೂ ಕರ್ಕೊಂಡು ಹೋಗ್ಬಿಡ್ತೈತೆ ಟೈಮ್ ಬಂದಾಗ.
ಸಾವು ನೋವುಗಳಿಗೆ
ಅಂತ ಕೆರೆ ಒಳಗೆ ಏನಾನ ಹೆಚ್ಚು ಕಮ್ಮಿ ಆದಾಗ ಯಾರ ಜವಾಬ್ದಾರಿ? ನಮ್ಮನ್ನ ಆಳೋರ್ ಜವಾಬ್ದಾರಿನಾ? ಆಳೋರ್ ಜವಾಬ್ದಾರಿ ತಗೊಳಲ್ಲ.
ಅಧಿಕಾರಿಗಳು
ನಮ್ಮನ್ನ ಪಟ್ಟಣ ಪಂಚಾಯತಿ ಇವತ್ತು ಅವರೇ ಆಳೋರು ನಮ್ಮನ್ನ, ಅವರೇ ಅವರೇ ನಮಗೆ ಮೂಲಭೂತ ಸೌಲಭ್ಯ ಎಲ್ಲ ಕೊಡ್ತಾ ಇರೋದು. ಇವತ್ತು ಅವರೇ ಇವತ್ತು ಏನು ಕ್ರಮ ಅವರು ಜರುಗಿಸ್ತಾ ಇಲ್ಲ ಪಟ್ಟಣ ಪಂಚಾಯತಿಯವರು.
ನೀವು
ಅತಿ
ನಾವು
ಅಧಿಕಾರಿಗಳಿಗೆಲ್ಲ ಹೇಳಿದ್ರ?
ಶ್ರೀಮಂತ
ಚೀಫ್ ಆಫೀಸರ್ಗೆ ನಾವು ಫೋನ್ ಮಾಡಿ ಹೇಳಿದ್ವಿ, ಸರ್ ನಮ್ಮ ಕೆರೆ ಈ ಥರ ಹಾಳಾಗೋತೈತೆ, ನಿಮ್ಮ ನಮ್ಮ ಬೋರ್ವೆಲ್ ತಗೊಂಬಂದು ಬಟ್ನ ಇದು ಕೆರೆ ಒಳಗೆ ಹಾಕಿದ್ದೀವಿ, ನೀವು ಹಾಕಿದ್ದೀರಾ, ಬಂದು ಕೂಡಲೇ ಪರಿಶೀಲನೆ ಮಾಡಿ ಸರ್ ಅಂತ ಚೀಫ್ ಆಫೀಸರ್ಗೆ ನಾವು ಕಾಲ್ ಮುಖಾಂತರ ಫೋನ್ ಕಾಲ್ನಿಂದ ಮಾತಾಡ್ತೀವಿ. ಆಯ್ತಪ್ಪ ಬರ್ತೀವಿ ನೋಡ್ತೀವಿ ಅಂತ ಅವ್ರು ಹೇಳ್ದವ್ರು ಮೂರು ದಿವಸ ನಾಲ್ಕು ದಿವಸ ಆಯಿತು, ಈ ಕಡೆ ಗಮನ ಹರಿಸಿಲ್ಲ.
ಇದ್ ಇದುವರೆಗೂ ಈ ಕಡೆ ಗಮನ ಹರಿಸಿಲ್ಲ.
ಯಾಕೆ ಈ ಥರ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ.
ಅದು.
ಏ ರಟ್ಟು ಎಲ್ಲ ಅವೇ ತಗೊಳ್ರಿ ಅವು.
हाँ,
ರಟ್ಟು ರಟ್ಟುಗಳು ಅವೇ.
रट्टू मतलब
ರಟ್ಟು ರಟ್ಟು ಅಂತವು.
रट।
ಹಾಂ, ಫೋಟೋ ಇದೆ.
वीडियो कर रहा हूँ, फोटो नहीं।
ಹಾಂ ಹಾಂ, ಕರ ಕರ. ಬೇಗ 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 ಬೇಗ.